Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಬಂದು ನಾವು ಗಣಪತಿಯನ್ನು ಆರಾಧನೆ ಮಾಡುವಂಥ ದಿನ ಹಾಗೂ ನಮಗೆ ಜನವರಿ ಮೊದಲನೇ ದಿನ ಬಂದಿದೆ. ಈ ಮೊದಲನೇ ದಿನ ನಮಗೆ ವರ್ಷ ಪೂರ್ತಿ ಕೂಡ ಚೆನ್ನಾಗಿರಬೇಕು ಅನ್ನೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಸಾಕಷ್ಟು ಜನಕ್ಕೆ ಅನ್ನಿಸ್ತಾ ಇರಬಹುದು, ನಾವು ಎಷ್ಟೊಂದು ಪೂಜೆ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ಆದರೆ ನಮಗೆ ಯಾಕೋ ಏನು ಒಂದು ಮೇಲಕ್ಕೆ ನಾವು ಹತ್ತುತ್ತಾ ಇಲ್ಲ, ದೇವರ ಅನುಗ್ರಹ ಸಿಗ್ತಾ ಇಲ್ಲ ಅಂತ. ಆದರೆ ನಾವು ಎಷ್ಟೇ ಮಾಡಿದ್ರೂ ಕೂಡ ದಾನ ಧರ್ಮ ಅನ್ನೋದು ಮಾಡದೇ ಇದ್ದಾಗ ನಮಗೆ ಒಳ್ಳೆಯ ಒಂದು ಫಲ ಅನ್ನೋದು ಸಿಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಮಗೆ ಎಷ್ಟಿರುತ್ತೋ ಅಷ್ಟರಲ್ಲೇ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳುವ ಜೊತೆ ದಾನ ಧರ್ಮ ಹಾಗೂ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ನಮಗೆ ಒಳ್ಳೆಯ ಫಲ ಅನ್ನೋದು ಸಿಗುತ್ತೆ. ಗಣಪತಿಗೆ ಅಂಕಿತವಾದ ಈ ದಿನ ಆಗಿರೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ಮಕ್ಕಳ ಒಂದು ಫ್ಯೂಚರ್ ಬ್ರೈಟ್ ಆಗಿರಬೇಕು, ಹಾಗೆ ಮನೆಯಲ್ಲಿರುವ ಸದಸ್ಯರಿಗೆ ಹಣಕಾಸಿನ ಸಮಸ್ಯೆಗಳು ಹೋಗಲಾಡಿಸಿ, ಆರೋಗ್ಯ ಸಮಸ್ಯೆಗಳನ್ನು ಹೋಗಲಾಡಿಸಿ ತುಂಬ ಚೆನ್ನಾಗಿ ಆ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಚೆನ್ನಾಗಿರೋದಕ್ಕೆ ನೀವು ಹತ್ತಿರದಲ್ಲೇ ಗಣಪತಿಯ ದೇವಸ್ಥಾನ ಇದ್ದರೆ ಅಥವಾ ಮನೆಯಲ್ಲೂ ಕೂಡ ನೀವು ನೋಡಿ ಬುಧವಾರಗಳ ಸಮಯದಲ್ಲಿ ಹಾಗೂ ಆ ತಂದೆಗೆ ಇಷ್ಟವಾದ ಸಂಕಷ್ಟಹರ ಚತುರ್ಥಿಗಳನ್ನು ಒಂದು 3 ಅಥವಾ 5 ನೀವು ಚತುರ್ಥಿಗಳನ್ನು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಆಚರಣೆ ಮಾಡಿ. ಅಥವಾ ಸಂಕಷ್ಟಹರ ಚತುರ್ಥಿ ದಿನಗಳಲ್ಲಿ ನಿಮಗೇನಾದರೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಬುಧವಾರಗಳ ಸಮಯದಲ್ಲಿ ಏಲಕ್ಕಿ ಹಾರವನ್ನು ಮಾಡಿ ಆ ತಂದೆಗೆ ಹಾಕಿ. ಹಾಗೆ ಎಕ್ಕದ ಹೂವಿನ ಎಲೆ ಅಂದರೆ ಬಿಳಿ ಎಕ್ಕ ಬರುತ್ತೆ, ಅದರ ಹೂಗಳನ್ನು ಮಾಲೆ ಮಾಡಿ ಆ ತಂದೆಗೆ ಹಾಕೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆ ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಬಗೆಹರಿಯುತ್ತೆ. ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೆ ಪ್ರಥಮ ಪೂಜೆ ನಾವು ಗಣಪತಿಗೆ ಮಾಡ್ತೀವಲ್ವ, ಅಂದರೆ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡಿಬೇಕು, ಯಾವಾಗಲೂ ನಾವು ಸಂತೋಷವಾಗಿ ಇರಬೇಕು ಅಂತ ಬಯಸ್ತೀವಲ್ವ, ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿಕೊಳ್ಳಿ. ಹಾಗೆ ಇವತ್ತು 1ನೇ ತಾರೀಕು ಆಗಿರೋದ್ರಿಂದ ನೋಡಿ, ಇಂದಿನ ವರ್ಷ ಏನೇ ಕಹಿ ಘಟನೆಗಳು ನಡೆದಿದ್ರೂ ಕೂಡ ಅದೆಲ್ಲ ಅಲ್ಲಿಗೆ ಮುಗ್ದೋಗ್ಲಿ, ಹೊಸ ಅಧ್ಯಾಯ ಅನ್ನೋದು ಪ್ರಾರಂಭ ಆಗ್ತಾಯಿದೆ, ಹೊಸ ಜೀವನ ಅಂತ ಕೂಡ ಹೇಳಬಹುದು ಸ್ನೇಹಿತರೆ. ಒಂದೊಂದು ದಿನ ಕೂಡ ನಾವು ಹೊಸ ಜೀವನ ಅಂತ ಪ್ರಾರಂಭ ಮಾಡಿದ್ರೆ ಆ ದಿನ ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ನಾವು ಎಷ್ಟೇ ಸಂತೋಷವಾಗಿ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ರೂ ಕೆಲವೊಂದು ದಿನಗಳು ನಮಗೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಬರೋದಿಲ್ಲ. ಅಂದರೆ ಈ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಅಷ್ಟು ತಲೆ ಮೇಲೆ ಒಂದು ಪರ್ವತದ ರೀತಿ ಇರುತ್ತೆ. ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ನೋಡಿ, ಮನೆಗಳಲ್ಲಿ ನಾವು ಎಷ್ಟೇ ಪೂಜೆ, ಪರಿಹಾರ, ಮಂತ್ರಗಳು, ರೆಮಿಡಿಗಳು ಮಾಡಿಕೊಂಡ್ರೂ ಅದರ ಜೊತೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ, ಇಲ್ಲದೆ ಇರುವಂಥವರು ಯಾರೋ ಎಷ್ಟೋ ಜನ ನಮ್ಮ ಜೊತೆಯಲ್ಲೇ ಇರ್ತಾರೆ ಸ್ನೇಹಿತರೆ, ಅವರಿಗೆ ಅವಶ್ಯಕತೆ ಇರುತ್ತೆ. ಆಗ ನಾವು ಸಹಾಯ ಮಾಡಿದ್ರೆ ಪೂಜೆ ಮಾಡಿದ ಫಲ ಏನು ಸಿಗುತ್ತೆ ನೋಡಿ, ಅದಕ್ಕೆ 100 ಟೈಮ್ಸ್ ಇದು ಇನ್ನೂ ಎಕ್ಸ್ಟ್ರಾ ಆಗುತ್ತೆ. ಅದು ಯಾವಾಗಲೂ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಅದಕ್ಕೋಸ್ಕರ ನಾವು ಪ್ರತಿದಿನ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ಏನು ನಾವು ಅಕ್ಕಿ ಅನ್ನಕ್ಕೆ ತಗೊಳ್ತೀವಿ ನೋಡಿ, ಮನೆಯಲ್ಲಿರುವಂಥ ಅಕ್ಕಿ, ಅದನ್ನು ಸ್ವಲ್ಪ ಸ್ವಲ್ಪ ಒಂದೊಂದು ಬೊಗಸೆಯಷ್ಟಾಗಲಿ ಅಥವಾ ಒಂದೊಂದು ಇಡಿಯಷ್ಟು ನೀವು ತೆಗೆದು ಪಕ್ಕಕ್ಕೆ ಇಡಿ. ಪ್ರತಿನಿತ್ಯ ಈ ಥರ ಇಡೋದ್ರಿಂದ, ಅಡುಗೆಗೆ ತಗೊಳ್ಳುವುದರಲ್ಲಿ ನೀವು ಎತ್ತಿ ಪಕ್ಕಕ್ಕೆ ಇಡೋದ್ರಿಂದ ಪ್ರತಿನಿತ್ಯ ನೀವು ಒಂದು ಅನ್ನದಾನ ಮಾಡಿದಷ್ಟೇ ಪುಣ್ಯ ಫಲ ನಿಮ್ಮದಾಗುತ್ತೆ ಸ್ನೇಹಿತರೆ. ಅದರ ಜೊತೆ ಈ ಹೊತ್ತು ನಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿ ನಿವಾಸ ಮಾಡ್ತಾಳೆ ಸ್ನೇಹಿತರೆ. ಮನೆಯ ಗೃಹಿಣಿಗೆ ತುಂಬ ಪ್ರಾಮುಖ್ಯವಾದ ಸ್ಥಳ ಹಾಗೂ ತುಂಬ ಮುಖ್ಯವಾಗಿ ಇಷ್ಟಪಡುವಂಥ ಒಂದು ಸ್ಥಳ ಮನೆಯಲ್ಲಿ ಇದೆ ಅಂದರೆ ಅದು ಅಡುಗೆ ಮನೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಆ ತಾಯಿ ಅನ್ನಪೂರ್ಣೇಶ್ವರಿಯಾಗಿ ಮನೆಯಲ್ಲಿ ಅಡುಗೆ ಮಾಡಿ ಪ್ರೀತಿಯಿಂದ ಮನೆಯ ಸದಸ್ಯರಿಗೆ ಬಡಿಸ್ತಾಳೆ. ಆಗ ಆ ಮನೆಯಲ್ಲಿ ಏನು ನಾವು ಲಕ್ಷ್ಮೀ ದೇವಿಯನ್ನು ತಾಯಿ ಸ್ಥಿರವಾಗಿ ನೆಲೆಸಬೇಕು, ಧನಲಕ್ಷ್ಮಿ ತಾಂಡವವಾಡಬೇಕು, ಅನ್ನಪೂರ್ಣೇಶ್ವರಿ ನೆಲೆಸಿರಬೇಕು ಅಂತ ಬಯಸ್ತೀವಿ ನೋಡಿ. ಆ ಪರಿಹಾರಗಳು ಕೂಡ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಈ ನಾವು ಮಾಡಿಕೊಳ್ಳೋದಕ್ಕೂ ಮುಂಚೆ ಕೆಲವೊಬ್ಬರ ಒಂದು ಕಿಚನ್ನಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಈ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಆಗ ಜ್ಯೇಷ್ಠಾದೇವಿ ಅನ್ನೋದು ಅಲ್ಲಿ ನೆಲೆಸಿರ್ತಾಳೆ. ಜ್ಯೇಷ್ಠಾದೇವಿ ಎಲ್ಲಿರ್ತಾಳೋ ಅಲ್ಲಿ ಲಕ್ಷ್ಮೀದೇವಿ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಈ ರೀತಿಯ ವಿಶೇಷ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಒಂದು ಪ್ಲೇಟು, ತಾಮ್ರದ ಪ್ಲೇಟೋ ಹಿತ್ತಾಳೆ ಪ್ಲೇಟೋ ತಗೊಳ್ಳಿ. ಯಾಕಂದರೆ ಪೂಜೆಗೆ ನಾವು ಪ್ರಾಧಾನ್ಯವಾಗಿ ತಗೊಳ್ಳೋದು ಈ ವಸ್ತುಗಳನ್ನು. ಅದರಲ್ಲಿ ಯಾವುದಾದ್ರೂ ನೀವು ಒಂದನ್ನು ತಗೊಳ್ಳಿ. ಇವೆರಡರಲ್ಲಿ ಯಾವುದು ನಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಿದಾಗ ಮಾತ್ರ ಕೊನೆಯದಾಗಿ ಆಪ್ಷನ್ ಸ್ಟೀಲು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ತಗೊಳ್ಬಹುದು. ಫಸ್ಟಾಗಿ ನೀವು ಈ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕುಂಕುಮ ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನು ನಿಮ್ಮ ದೇವರ ಮನೆಯಲ್ಲಿರುವಂಥ ಒಂದು ಕುಂಕುಮವನ್ನೇ ತಗೊಳ್ಳಿ. ಎಲ್ಲ ಅಡುಗೆ ಮಾಡಿ ತಿಂದು ಇನ್ನೇನು ನಿದ್ರೆಗೆ ಜಾರ್ತೀವಿ ಅನ್ನುವಾಗ ಮಾಡಿಕೊಳ್ಳುವ ಪರಿಹಾರ. ಇದನ್ನು ಮಾಡಿಕೊಂಡ ಮೇಲೆ ಮತ್ತೆ ಎದ್ದು ಕಿಚನ್ ರೂಮಿಗೆ ಬರೋದು, ನೋಡೋದು ಅದೆಲ್ಲ ಮಾಡಿಕೂಡ್ದು ಸ್ನೇಹಿತರೆ. ಅದು ಮಾಡಿದ್ರೆ ನೀವು ಮಾಡಿಕೊಂಡ ಒಂದು ರಿಸಲ್ಟು ನಿಮಗೆ ಬರೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಅದಕ್ಕೋಸ್ಕರನೇ ನೀವು ಮನೆಯೆಲ್ಲ ಕ್ಲೀನ್ ಮಾಡಿ, ಇನ್ನು ಅಂದರೆ ಅಡುಗೆ ಮನೆಯಲ್ಲಿ ಪಾತ್ರೆಗಳು ಉಳಿದಿದ್ರೆ ಅದನ್ನು ತೊಳೆದು ನಾವು ಎಲ್ಲ ಶುಚಿ ಮಾಡಿ ಮಲಗುವಂಥ ಸಂದರ್ಭದಲ್ಲಿ ಮಾಡಿಕೊಳ್ಬೇಕು. ನೀವು ಎಷ್ಟೇ ಶುಚಿ ಮಾಡಿದ ಮೇಲೂ ಕೂಡ ಖಾಲಿ ಯಾವುದೂ ಅಂದರೆ ಬೋರ್ಲ್ ಹಾಕಬೇಡಿ ಪಾತ್ರೆಗಳನ್ನೆಲ್ಲ. ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿ ನೀವು ಅದು ಕಿಚನ್ನಲ್ಲೇ ಇಟ್ಟುಬಿಡಿ. ತುಂಬು ಪಾತ್ರೆ ಅನ್ನೋದು ಇರಲೇಬೇಕು, ಖಾಲಿಯಾಗಿ ಯಾವುದೂ ಇರಬಾರ್ದು. ಆಗ ನಿಮ್ಮ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀದೇವಿ ಇರ್ತಾಳೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಈ ಥರ ಪ್ಲೇಟಲ್ಲಿ ನೀವೇನು ಮಾಡಬೇಕು, ಕುಂಕುಮ ಹಾಕಿಬಿಟ್ಟು ನೀರು ಹಾಕಿ ಸ್ವಲ್ಪ ನಾವು ಈ ದೃಷ್ಟಿ ನೀರು ಅಂತ ಹೇಳ್ತೀವಿ ನೋಡಿ, ಆ ಥರ ಮಾಡಬೇಕು. ಅದು ಮಾಡಿದ ಮೇಲೆ ಒಂದು ಇಡೀ ಉಪ್ಪನ್ನು, ಕಲ್ಲುಪ್ಪು ಇದರೊಳಗಡೆ ಹಾಕಿ ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಳ್ಬೇಕು ಸ್ನೇಹಿತರೆ. ಹಳದಿ ಕಲ್ಲರಲ್ಲಿ ಇರಬೇಕು ನಿಂಬೆಹಣ್ಣು, ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಹಸಿರಾಗಿರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಈ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ಏನು ಅದು ಯೂಸ್ ಮಾಡಿದ್ರೆ ನಮಗೆ ಫಲ ಸಿಗೋದಿಲ್ಲ. ಅದಕ್ಕೆ ಹಳದಿ ಕಲ್ಲರಲ್ಲಿ ಇರಬೇಕು, ಆ ಥರ ಇರುವಂಥದ್ದನ್ನು ತಗೊಳ್ಳಿ. ನೋಡಿ, ಈ ಥರ ನೀರು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಅದರ ಮೇಲೆ ಇಡೀ ಉಪ್ಪನ್ನು, ಕಲ್ಲುಪ್ಪನ್ನು ಹಾಕಿಬಿಟ್ಟು ನಿಂಬೆಹಣ್ಣು ನೋಡಿ ಈ ಥರ ಕಟ್ ಮಾಡಬೇಕು. 4 ಭಾಗ ಕಟ್ ಮಾಡಿ ಇಟ್ಬಿಟ್ಟು ಸ್ಟವ್ ಕೆಳಗಡೆ ಇಡಿ. ಇಟ್ಬಿಟ್ಟು ರಾತ್ರಿ ಪೂರ ಅದನ್ನು ಮತ್ತೆ ಮುಟ್ಟೋದಕ್ಕೆ ಹೋಗಬೇಡಿ. ಆಮೇಲೆ ಅದನ್ನು ಬೆಳಗಾಗಿ ಎದ್ದ ಮೇಲೆ ನೀವು ತೆಗೆದುಬಿಟ್ಟು ಚರಂಡಿಗೋ ಅಥವಾ ಯಾರು ತುಳಿದೇ ಇರುವ ಜಾಗಕ್ಕೋ ಚೆಲ್ಲಿಬಿಡಿ. ಚೆಲ್ಲಿಬಿಟ್ಟು ಆಮೇಲೆ ಪ್ಲೇಟನ್ನು ತೊಳೆದು ನಿಮ್ಮ ಪಾಡಿಗೆ ನೀವು ಕೆಲಸವನ್ನು ಮಾಡ್ಕೊಳ್ಳಿ. ಏಕೆಂದರೆ ಮನೆಯಲ್ಲಿರುವ ನೆಗೆಟಿವಿಟಿನೆಲ್ಲ ರಾತ್ರಿ ಎಳ್ಕೊಳ್ತಾ ಇರುತ್ತೆ. ಮಧ್ಯದಲ್ಲಿ ಎದ್ದು ನೀವು ಹೋಗಿ ಮತ್ತು ಕಿಚನ್ ಆನ್ ಏನು ಲೈಟ್ ಆನ್ ಮಾಡೋದು, ಏನೋ ನೋಡೋದು, ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಒಂದು ಸಾರಿ ನೀವು ಇನ್ನು ಬಂದು ಮಲಗ್ತೀವಿ ಅನ್ನುವಾಗ ಬಂದು ಈ ಪರಿಹಾರ ಮಾಡ್ಕೊಂಡೋಗಿ ನೀವು ಕ್ಲೀನಾಗಿ ಮಲ್ಕೊಂಡ್ಬಿಡಿ. ಬೆಳಗಾಗ ಇದರಲ್ಲಿ ಇದರ ರಿಸಲ್ಟ್ ನಿಮಗೆ ಒಂದು ಚೆನ್ನಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇಷ್ಟು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.